ಮಾಡಿಸ್ತೀನಿ ಅಂತೇಳಿ ಅವ್ರು ಹೇಳ್ಕೊಂಡಿದ್ರು. ಇವತ್ತು ನಾನು ಗೆದ್ದ ಮೇಲೆ ಇವತ್ತು ತಾಯಿಯ ಮುಂದೆ ಬಂದು ಅರ್ಪಿಸಿದ್ದಾರೆ. ನನಗೆ ತುಂಬಾ ಸಂತೋಷ. ಚುನಾವಣೆ ಪೂರ್ವದಲ್ಲಿ ನಮ್ಮ ಚೇತನ್ ರಾಜ್ ಅವ್ರ ಕುಟುಂಬದವರು ಗೋಪಾಲಕೃಷ್ಣ ಬೇಳೂರು ಗೆಲ್ಲಬೇಕು ಅಂತ ಹೇಳಿ ತಾಯಿಯಲ್ಲಿ ಅವರು ಬೇಡ್ಕೊಂಡಿದ್ರು. ಹಾಗಾಗಿ ಇವತ್ತು ನಾನು MLA ಆಗಿ ಬಂದಿದ್ದೀನಿ. ಅದಕ್ಕಾಗಿ ಈ ಜಾತ್ರೆಯಲ್ಲಿ ಅವರು ಕಿರೀಟಧಾರಣೆಯನ್ನ ಮಾಡಿದ್ದಾರೆ. ಖುಷಿ ಆಯ್ತು. ಅವರು ಇಡೀ ಕುಟುಂಬಕ್ಕೆ ಆ ತಾಯಿ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ನನ್ನ ಗೆಲುವಿಗಾಗಿ ಒಂದು ಬೆಳ್ಳಿಯ ಕಿರೀಟವನ್ನ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದು ದೊಡ್ಡ ಒಂದು ಅವರ ಮನಸ್ಸು. ನಿಜವಾಗ್ಲೂ ಖುಷಿ ಆಗುತ್ತೆ. ಅವ್ರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ತಾಯಿ, ಅವರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೇನೆ. ಮಾತಾಡ.
ಈ ದಿವಸ ತಾಯಿ ಮಾರಿಕಾಂಬೆಗೆ ಹರಕೆ ನಿಮಿತ್ತ ಒಂದು ಬೆಳ್ಳಿ ಕಿರೀಟವನ್ನ ಸಮರ್ಪಣೆ ಮಾಡಿದ್ವಿ. ಅದ ಕಾರಣ ಏನಂದ್ರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ 3 ವರ್ಷದ ಹಿಂದೆ ಏನು ಚುನಾವಣೆ ನಡೀತು, ಸಾಗರ ವಿಧಾನಸಭಾ ಚುನಾವಣೆ. ಆ ಚುನಾವಣೆಯಲ್ಲಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಣಬಲವೋ ಜನಬಲವೋ ಅನ್ನೋ ರೀತಿಯಲ್ಲಿ ನಡೀತಾ ಇತ್ತು. ನಮ್ಮ ಗೋಪಾಲಕೃಷ್ಣ ಬೇಳೂರು ಸಾಹೇಬ್ರ ಹತ್ರ ಹಣಕಾಸಿಲ್ಲ, ಚುನಾವಣೆ ನಡೆಸಲ್ಲ ಅಂತ ಅಂದ್ರು. ಆದ್ರೂ ಕೂಡ ಜನ ಮತ್ತೆ ದೇವರು, ದೈವ ಬಲ ಇವೆರಡನ್ನು ನಂಬ್ಕೊಂಡ್ಬಿಟ್ಟು ಚುನಾವಣೆಯನ್ನ ಅವತ್ತು ಬೇಳೂರು ಸಾಹೇಬ್ರ ಒಟ್ಟಿಗೆ ಎಲ್ಲರೂ ಸೇರ್ಬಿಟ್ಟು ಮಾಡಿದ್ದೀವಿ. ಅವತ್ತು ದೇವರ ಆಶೀರ್ವಾದ ಮತ್ತೆ ಜನರ ಆಶೀರ್ವಾದ ಎರಡೂ ಕೂಡ ಬೇಳೂರು ಸಾಹೇಬರಿಗೆ ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿತ್ತು. ಇವತ್ತು ಅದರ ಮುಂದುವರೆದ ಭಾಗವಾಗಿ ನಾವು ಹರಕೆಯನ್ನ ತಾಯಿಗೆ ಸಮರ್ಪಣೆ ಮಾಡಿ ಇವತ್ತು ತಾಯಿ ಹತ್ರ ಬೇಡ್ಕೊಂಡಿದ್ದೇವೆ. ಶಾಸಕರಾಗ್ಲಿ ಅಂತೇಳಿ ಏನು ಹರಕೆಯನ್ನು ಹೊತ್ಕೊಂಡಿದ್ದೀವಿ, ಅದನ್ನ ಈಡೇರಿಸಿದೆಯಾ ತಾಯಿ, ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬೇಡ್ಕೊಂಡು ಹರಕೆಯನ್ನ ಸಮರ್ಪಣೆ ಮಾಡಿದ್ದೇವೆ. ತಾಯಿಯ ಆಶೀರ್ವಾದ ಬೇಳೂರು ಸಾಹೇಬ್ರ ಮೇಲೆ, ಸಾಗರ ಕ್ಷೇತ್ರದ ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಬೇಡ್ಕೊಳ್ತೇವೆ.